ಸ್ನೇಹಿತ ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ಈ ದೇವನಹಳ್ಳಿಯಲ್ಲಿ ರೈತರ ಪ್ರತಿಭಟನೆ ಏಳನೇ ದಿನಕ್ಕೆ ಕಾಲಿಟ್ಟಿದೆ. National Alliance of People's Movement ಮತ್ತು ಹಲವಾರು ರೈತ ಸಂಘಟನೆಗಳು ನಾಯಕರು ಏನು ಮಾಡಿದ್ದಾರೆ, ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸ್ತಾ ಈ ಒಂದು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಈ ಒಂದು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಫಲವತ್ತಾದಂಥ ಬಹು ಬೆಳೆಗಳನ್ನು ಬೆಳೆಯುವಂಥ ಈ ಒಂದು ಕೃಷಿ ಭೂಮಿಯನ್ನು ಸ್ವಾಧೀನ ಪ್ರಕ್ರಿಯೆಗೆ ಸರ್ಕಾರ ಮುಂದಾಗಿದ್ದು, ಅದನ್ನು ತಕ್ಷಣ ಹಿಂದಕ್ಕೆ ಪಡೆಯಬೇಕು ಅಂತ ಒತ್ತಾಯವನ್ನು ಮಾಡಿದ್ದಾರೆ. ಸೊ ಇಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ರೈತರ ಇದೊಂದು ಇಲ್ಲಿ ಒಂದು ನಂಬಿಕೊಂಡು ಜೀವನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವರು ದಲಿತರು, ಆದಿವಾಸಿ ಮತ್ತು ಇತರ ಅಂಚಿನಲ್ಲಿರುವ ಸಮುದಾಯಗಳಿಂದ ಬಂದವರು. ಸೊ ಎಂದು ಆ ಆ ಒಂದು ಪ್ರದೇಶವನ್ನು, ಆ ಪ್ರದೇಶದಲ್ಲಿ ಬೆಳೆ ಬೆಳೆಗಳನ್ನು ನಂಬಿಕೊಂಡು ಆ ಒಂದು ರೈತರು ಬದುಕ್ತಾ ಇದ್ದಾರೆ. ಆ ತಕ್ಷಣವೇ ಸರ್ಕಾರ ಇದನ್ನು ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ ಒಂದು ಭೂಸ್ವಾಧೀನ ಪ್ರಕ್ರಿಯೆನ ಹಿಂಪಡೆಯಬೇಕು ಅಂತ ಅಲ್ಲಿನ ರೈತ ನಾಯಕರು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ತಾ ಆ ಹೋರಾಟಕ್ಕೆ ಮುಂದಾಗಿದ್ದಾರೆ. ಸೊ ಮುಂದೆ ಹಾಗೆ ಮುಂದುವರೆದು ರೈತರ ಒಂದು ಏನು ಈ ಹಕ್ಕುಗಳು, ಕೃಷಿಕರ ಹಕ್ಕುಗಳು ಮತ್ತು ಘನತೆಯನ್ನು ಎತ್ತಿ ಹಿಡಿಯುವಂತೆ ಕಾರ್ಯಕರ್ತರು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದಾರೆ. ಈ ಒಂದು ಎರಡು ಸಾವಿರದ ಇಪ್ಪತ್ತರ ಎರಡರ ಈ K I I D B ಸಮೀಕ್ಷೆಯನ್ನು ಉಲ್ಲೇಖಿಸ್ತದೆ. ರೈತರ ಶೇಕಡ ಎಂಬತ್ತಕ್ಕೂ ಹೆಚ್ಚು ಜನರು ಭೂಸ್ವಾಧೀನ ವಿರೋಧಿಸ್ತಾರೆ ಎಂದು ತೋರಿಸ್ತಾ ಇದೆ. ಸೊ ಇದರ ಮೂಲಕ ಇಂದಿನ ಬಿ ಜೆ ಪಿ ಸರ್ಕಾರ ಈ I defence, high tech defence ಮತ್ತು ಏರೋಸ್ಪೇಸ್ ಪಾರ್ಕ್ ಆಗಿ ಪ್ರಾರಂಭಿಸಲಾಯಿತು. ಈ ಒಂದು ಕ್ರಮದಿಂದ ಈ ಜೀವನೋಪಾಯ ಮತ್ತು ಆಹಾರ ಪ್ರದೇಶ ಆ ಭದ್ರತೆ ಎರಡರ ಮೇಲೂ ಪ್ರಭಾವ ಬೀರ್ತಾ ಇದೆ ಎಂದು ಈ ಒಂದು ರೈತರ ಅಳಲಾಗಿದೆ. ಆದ್ದರಿಂದ ಈ ಒಂದು ಸರ್ಕಾರದ ನಡೆಯನ್ನು ವಿರೋಧಿಸಿ ರೈತರುಗಳು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಮಾಗಡಿಯಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ರೈತರಿಂದ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಆಗೋದು ಬೇಡ ಅಂತ ಕೆಲವು ಮಾಗಡಿ ಆಗ್ಬೋದು ಅಥವಾ ಕನಕಪುರ ಸೈಡಲ್ಲಾಗೋ ರೈತರಿಂದ ವಿರೋಧ ಬರ್ತಾ ಇದೆ. ಹಾಗೆ ಸ್ನೇಹಿತರೆ, ಈ ಒಂದು ಹೊಸೂರಿನ ಗ್ರಾಮಸ್ಥರು ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆ ನಿಲ್ದಾಣದ ಒಂದು ಭೂಸ್ವಾಧೀನ ಪ್ರಕ್ರಿಯೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೋಡೋಣ ಸ್ನೇಹಿತರೆ, ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಒಂದು ಅಪ್ಡೇಟ್ಗಳನ್ನು ಶೀಘ್ರದಲ್ಲೇ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you for watching.